ಮದ್ದೂರು ನಗರದ ಪೇಟೆ ಬೀದಿಯ ಕೊಲ್ಲಿ ಸರ್ಕಲ್ನಿಂದ ಟಿಬಿ ಸರ್ಕಲ್ವರೆಗೆ ರಸ್ತೆ ಅಗಲೀಕರಣಕ್ಕೆ ಸಂಬಂಧಿಸಿದಂತೆ ಡಿಸೆಂಬರ್ ಆರರಂದು ಮಧ್ಯಾಹ್ನ ಮೂರು ಮೂವತ್ತು ಗಂಟೆಗೆ ನಗರದ ಪ್ರವಾಸಿ ಮಂದಿರದ ಆವರಣದಲ್ಲಿ ಸಭೆ ಕರೆಯಲಾಗಿತ್ತು. ಸಭೆಗೆ ಮದ್ದೂರು ಪೇಟೆ ಬೀದಿಯ ವರ್ತಕರು, ಬೀದಿ ಬದಿ ವ್ಯಾಪಾರಿಗಳು, ಕಟ್ಟಡಗಳ ಮಾಲೀಕರು, ನಗರದ ನಾಗರಿಕರು, ಜನಪ್ರತಿನಿಧಿಗಳು ಹಾಗೂ ಮದ್ದೂರು ವಿಧಾನಸಭಾ ಕ್ಷೇತ್ರದ ಆಸಕ್ತ ಸಾರ್ವಜನಿಕರು ಭಾಗವಹಿಸಿ ಅಗತ್ಯ ಸಲಹೆಗಳನ್ನು ಸಭೆಗೆ ನೀಡಲು ಹಾಗೂ ಸಾಧಕ ಬಾಧಕಗಳನ್ನು ಚರ್ಚಿಸಲು ಆಗಮಿಸಲು ಕೋರಿದ್ದು, ಶಾಸಕ ಕೆ.ಎಂ.ಉದಯ್ ಸುದ್ದಿಗೋಷ್ಠಿ ನಡೆಸಿ ಮನವಿ ಮಾಡಿದ್ದಾರೆ.
ತಗೊಳ್ತೀವಿ. ಇದ್ರ ಜೊತೆಗೆ ಈಗ ಟೌನ್ ವ್ಯಾಪ್ತಿಲಿ ಈಗ ಏನು ಇರಿಗೇಷನ್ ಸಂಬಂಧಪಟ್ಟ ಕೆಮ್ಮಣ್ಣಾಳೆ ಇನ್ನೇನು ಸಿಕ್ಸ್ಟಿ ಪರ್ಸೆಂಟ್ ಎಬೋವ್ ಕೆಲಸ ಆಗೋದು, ಫಾರ್ಟಿ ಪರ್ಸೆಂಟು ಅಷ್ಟೇ ಉಳಿದಿರೋದು. ಅದ್ರ ಜೊತೆಗೆ ಈಗ ಬೇರೆ ನಾಲೆನೂ ಕೂಡ ಶುರು ಮಾಡ್ತೀವಿ. ಜೊತೆಯಾಗಿ ಈಗ ಏನು ಪೇಟೆ ಬೀದಿದ್ದು ಅಗಲೀಕರಣ ಸಂಬಂಧಪಟ್ಟಂಗೆ ನೂರಡಿಗೆ ಎಲ್ಲ ಡಿ ಪಿ ಆರ್ ಪ್ರತಿಯೊಂದು ಸಿದ್ಧತೆಯಾಗಿ ನಾನು ಫೈನಲ್ ಮೀಟಿಂಗು ಮೊನ್ನೆ ಎಲ್ಲ ಹತ್ತು ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳ ಜೊತೆಗೆ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಸೇರಿದ್ದು. ನೂರಡಿ ಇದ್ದಿದ್ದು ನಾನು ಎಲ್ಲೋ ಒಂದು ಕಡೆ ನಾನೇ ಯಾರಿಗೂ ಸಣ್ಣ ಪುಟ್ಟ ಆಸ್ತಿ ಇರುವಂಥವ್ರಿಗೂ ಯಾರಿಗೂ ಆಸ್ತಿ ಕಳ್ಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಗೋದು ಬೇಡ ಅಂತೇಳಿ ಒಂದು ಎಂಬತ್ತಕ್ಕೆ ಏನಾದರೂ ಮಾಡ್ಬೋದಾ, ಒಂದು ಅವಕಾಶ ಮಾಡಿ ಅಂತ ನಾನೇ ಒಂದು ರಿಕ್ವೆಸ್ಟ್ನ ಮಾಡಿದ್ದೀನಿ. ಆಯಿತು ನೋಡ್ರಿ, ಎಂಬತ್ತಕ್ಕಾದ್ರೆ ಎಂಬತ್ತಕ್ಕೆ ಒಂದು ಎಲ್ಲ ಪ್ರೊವೈಡ್, ಅವ್ರು ಕೇಳಿರೋದೆಲ್ಲ ಪ್ರೊವೈಡ್ ಮಾಡಬೇಕು, ಫೋರ್ ಲೈನ್ಸೇ ಬೇಕು, ಮೀಡಿಯನ್ಸ್ ಬೇಕು, ಫುಟ್ಪಾತ್ ಬೇಕು ಅಂತ ಮುಖ್ಯಮಂತ್ರಿಗಳು ಕೂಡ ಸೂಚನೆ ಕೊಟ್ಟರು. ಇದೆಲ್ಲ ಸೇರಿಸಿ ಕಂಫರ್ಟಬಲ್ ಆಗುತ್ತೆ ಅಂದರೆ ಅದನ್ನು ಕ್ಯಾಬಿನೆಟ್ಗೆ ಅಸೆಂಬ್ಲಿ ನಡೆಯೋ ಟೈಮಲ್ಲಿ ಕ್ಯಾಬಿನೆಟ್ಗೆ ತರಬೇಕು ಅಷ್ಟರೊಳಗಡೆನೆ ಅಂತಲೂ ಕೂಡ ಒಂದು ಗಡುವನ್ನು ಫಿಕ್ಸ್ ಮಾಡಿದ್ದಾರೆ. ಸೊ ನಾನು ಕೂಡ ಇನ್ನೊಂದು ಎರಡು ದಿವಸದಲ್ಲಿ ನನಗೆ ಸಂಪೂರ್ಣವಾದ ಮಾಹಿತಿ ಬರ್ತದೆ. ಏಯ್ಟಿ ಫೀಟಲ್ಲಿ ಸಫಿಷಿಯೆಂಟಾಗಿ ನಮಗೆ ಬರ್ತದ ಅನ್ನೋದು ಅಧಿಕಾರಿಗಳಿಂದ ಮಾಹಿತಿ ಸಿಗ್ತದೆ. ಅದಕ್ಕೆ ನಾನು ಶನಿವಾರ ಎಲ್ಲ ನಮ್ಮ ಮದ್ದೂರು ಪಟ್ಟಣದ ಎಲ್ಲ ಪೇಟೆ ಬೀದಿಯ ವರ್ತಕರು, ಫುಟ್ಪಾತ್ನ ವ್ಯಾಪಾರಿಗಳು, ಅಂಗಡಿ ಗಾಡಿ ಗಾಡಿಗಳಲ್ಲಿ ವ್ಯಾಪಾರ ಮಾಡುವಂಥವ್ರು ಎಲ್ಲರೂ ಕೂಡ ನಾವು ಒಂದು ಪ್ರವಾಸಿ ಮಂದಿರದ ಆವರಣದಲ್ಲಿ ಸಭೆಯನ್ನು ಕರೆದಿದ್ವಿ. ಅದು ನಿಮ್ಮ ಮೂಲಕ ಆಹ್ವಾನ ಮಾಡ್ತಾಯಿದ್ವಿ. ಅಲ್ಲಿ ಕೂಡ ಅಷ್ಟರಲ್ಲಿ ನಾವು ಏನು ಎಂಬತ್ತನೇ ಫೈನಲ್ ಮಾಡೋದ ನೂರನ್ನೇ ಮಾಡೋದು ಅನ್ನುವಂಥ ಒಂದು ಮಾಹಿತಿ ಸಿಗ್ತದೆ. ಅದನ್ನು ಆ ಆಧಾರವಾಗಿ ಇಟ್ಕೊಂಡು ಎಷ್ಟು ಮಾಡೋದು ಅನ್ನೋದನ್ನು ಅವತ್ತಿಗೆ ಅಂತಿಮವಾಗಿ ಎಲ್ಲರ ಮುಂದೆ ಪ್ರಸ್ತಾವವನ್ನು ಕೊಟ್ಟು ಅದಕ್ಕೆ ಎಲ್ಲರಿಂದಲೂ ಸಹಕಾರ, ಗೌರ್ಮೆಂಟ್ ಪ್ರಕ್ರಿಯೆ ಒಂದು ಕಡೆ ಎಲ್ಲರೂ ಕೂಡ ಅವರು ಒಮ್ಮತದಿಂದ ಸಹಕಾರ ಕೊಟ್ಟರೆ ಇನ್ನು ನಮ್ಗೆ ಇನ್ನೂ ಒಂಥರ ಸುಲು ಸುಲಭವಾಗಿ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಎಲ್ಲರನ್ನೂ ಕರೆದು ಅವ್ರನ್ನ ಬೆಂಬಲವನ್ನು ನಾನು.